ಭಕ್ತಿರಸವೆಂಬ ತೈಲವನೆರೆದು ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಆಚಾರ.
ನೆಚ್ಚಿನ ಗುರುಗಳಾದ ಷಟ್ಸ್ಥಲ ವೇದಬ್ರಹ್ಮ ಲಿಂಗೈಕ್ಯ
ಶ್ರೀ ಶ್ರೀ ಗುರು ಸ್ವಾಮೀಜಿಯವರ ಶ್ರೀ ಕ್ಷೇತ್ರ ಸುತ್ತೂರಿನ ಜಗತ್.
ಅನಾವರಣಗೊಳಿಸಿದಂತಹ ಗುರುಗಳಿಗೆ ಹಾಗೂ ಜನನಾಯಕರಿಗೆ ಧನ್ಯವಾದ.
ಇನ್ನೂ ಕೆಲವು ಪೂಜ್ಯರ ಮಾತುಗಳನ್ನ ಕೇಳಿ ತಪ್ಪುದು ನೋಡಿರ ಎಂಬ ವಚನ ಸಂಸಂಜ್ಞೆ ಉಪದೇಶಗಳ ಪಾಲನೆಯಿಂದ ನಮಗೆ ಜೀವನದಲ್ಲಿ ಬದುಕುವ ಸರಿಯಾದ ದಾರಿ ಕಾಣುತ್ತೆ ಅನ್ನುವಂಥದ್ದನ್ನ ಶರಣರು ಹೇಳಿದ್ದಾರೆ. ಈ ಸುಕ್ಷೇತ್ರ ರಸಸಿದ್ದೇಶ್ವರ ಮಠದ ಮಹಾ ಸಾಧಕ ಗುರುಗಳಾದಂಥ ಶ್ರೀ ಗುರುಸ್ವಾಮಿಗಳವರ ಸಂಸ್ಕರಣ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಸಮಸ್ತ ಮಾನವ ಕುಲದ ಉದ್ಧಾರವನ್ನೇ ಗುರಿಯಾಗಿಸಿಕೊಂಡಿದ್ರು. ಸಾಕ್ಷಾತ್ಕರಿಸಿಕೊಂಡು ತನ್ನ ಅನುಭವವನ್ನೇ ಬೋಧನೆ ಮಾಡಿ ಕಾಯಕ ಯೋಗಿಯಾಗಿದ್ರು ಗುರುಸ್ವಾಮಿಗಳವರು. ಹುಟ್ಟುವಂತಹ ಭಕ್ತಾದಿಗಳಿಗೆ ಭಕ್ತಾದಿಗಳು ದಾನ ನೀಡಿದ ಧಾನ್ಯಗಳನ್ನ ಸ್ವತಃ ಅಡಿಗೆ ಮಾಡಿ ಬಡಿಸ್ತಾ ಇದ್ದಂತಹ ವಿಶೇಷ ಒಂದು ಗುಣ ಪೂಜ್ಯರಲ್ಲಿ ನೀವೆಲ್ಲ ಪ್ರತ್ಯಕ್ಷ ಕಂಡು ನಿಂತಾ ಇದ್ರು. ಭೌತಿಕವಾದ ಹಾಗೂ ಭೌತಿಕವಾದ ಅಲ್ಲದ ನಸಿವನ್ನ ನೀಗಿಸ್ತಾ ಪ್ರಯತ್ನ ಮಾಡಿದ್ರು. ನಾನು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಮಳವಳ್ಳಿ ಕ್ಷೇತ್ರಕ್ಕೆ ನೂರಾರು ಕೋಟಿ ಅನುದಾನ ನೀಡಿ ಈ ಕ್ಷೇತ್ರದ ಕೆರೆ ತುಂಬಿಸುವಂತಹ ರಸ್ತೆ ನಿರ್ಮಾಣ, ಅಂಬೇಡ್ಕರ್ ಭವನ ಇತ್ಯಾದಿ ಅಭಿವೃದ್ಧಿ ಕಾರ್ಯಗಳನ್ನು ನೀಡಿದ್ದೆ. ಬಹುಶಃ ಕರ್ನಾಟಕದ ಮೊದಲ ನಿರಂತರ ಜ್ಯೋತಿ 24 ಗಂಟೆ ಕರೆಂಟ್ ಕೊಡುವಂತಹ ಯೋಜನೆಯನ್ನ ಮಳವಳ್ಳಿಯಲ್ಲಿ ಜಾರಿಗೊಳಿಸಲಾಗಿತ್ತು ಅನ್ನೋದು ನಿಮಗೆಲ್ಲ ಗೊತ್ತಿರುವಂತಹ ಸಂಗತಿ.
ಎಲ್ಲ ಮಠಾಧಿಪತಿಗಳು ಇರೋದ್ರಿಂದ ಅವರ ಗಂಧದ ಕೊರಡಿನಂತೆ ಅವರ ಜೀವನವನ್ನ ಸವಿಸ್ತಾ ನಮಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡ್ತಾ ಇದ್ದಾರೆ. ಇದನ್ನು ಅರ್ಥ ಮಾಡಿಕೊಂಡು ಆ ಪೂಜ್ಯರ ಮಾರ್ಗದರ್ಶನದಲ್ಲಿ ನಾವು ನಡೀಬೇಕು. ಒಂದು ಮಾತನ್ನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ವಿಶೇಷವಾದ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿರುವಂತಹ 18, 18ರಿಂದ 25 ವರ್ಷದ ನಿಮ್ಮ ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನು ವಿಶೇಷವಾಗಿ ಇಂಥ ಕಾರ್ಯಕ್ರಮದಲ್ಲಿ ಕರ್ಕೊಂಡ್ಬರೋದ್ರ ಮೂಲಕ ಇಲ್ಲಿಯ ವಿಚಾರಗಳನ್ನ, ಚಿಂತನೆಗಳನ್ನ ತಿಳ್ಕೊಳ್ಳುವಂತೆ ಮಾಡಬೇಕು. ಮಹಿಳಾ ಹೆಣ್ಣು ಮಕ್ಕಳ ಸಿರಿ ಸಂಪತ್ತು ಉಳ್ಳವಳು ಅಂತ ಅರ್ಥ. ಲಕ್ಷಾಂತರ ವರ್ಷಗಳ ಈ ಭೂಮಿ ಅಸಂಖ್ಯ ಜೀವರಾಶಿಗಳನ್ನ ಸಾಕಿ ಸಲುಗಿದೆ. ಇಲ್ಲಿರುವಂತಹ ಗಾಳಿ, ಬೆಳಕು, ನೀರು, ಮಣ್ಣು ಇದೇ ನಿಜವಾದ ಸಿರಿ ಸಂಪತ್ತು. ಇವು ಇಲ್ಲದೆ ಇದ್ರೆ ನಮ್ಗೆ ಬದುಕೇ ಇಲ್ಲ. ರೈತರು ಇದೇ ಮಣ್ಣಿನಿಂದ ಮನುಷ್ಯನಿಗೆ ಬೇಕಾದ ಎಲ್ಲವನ್ನ ಬೆಳೀತಾರೆ. ಅನ್ನವನ್ನ ಬೆಳೆಯುವ ರೈತನೇ ನಿಜವಾದ ಸಿರಿವಂತ. ಈ ಭೂಮಿನಲ್ಲಿ ಹೊಂದಿರುವಂತಹ ಖನಿಜ ಸಂಪತ್ತು, ಬಹುಶಃ ಇಲ್ಲಿ ಚಿನ್ನದ ನಾಡಿದು, ಗಂಧದ ನಾಡಿದು, ರೇಷ್ಮೆ ಬೀಡಿದು, ಇಲ್ಲಿ ಸಿಗುವಷ್ಟು ಖನಿಜ ಸಂಪತ್ತು ಬೇರೆ ಎಲ್ಲೂ ಸಿಗುವುದಿಲ್ಲ. ಎಲ್ಲವೂ ಇದೆ. ಇದನ್ನು ಉಪಯೋಗ ಮಾಡ್ಕೊಂಡು ಈ ನಾಡನ್ನ ಕಟ್ಟಬೇಕು ಅನ್ನೋಂಥ ಪ್ರಾಮಾಣಿಕ ಕೈಗಳ ಕೊರತೆಯಿಂದ ನಮ್ಮ ನಿರೀಕ್ಷೆಯಿಂದ ಪ್ರಗತಿ ಆಗ್ತಾ ಇಲ್ಲ ಅನ್ನೋ ನೋವು ನಮ್ಮೆಲ್ಲರನ್ನ ಕಾಡ್ತಾ ಇದೆ. ದುಡಿಮೆ ಪರಿಶ್ರಮದಿಂದ ನಮ್ಮ ಗುರಿ ಮುಟ್ಟೋದಕ್ಕೆ ಸಾಧ್ಯನೇ ಹೊರತು ಕೇವಲ ಕಲ್ಪನೆಯಿಂದಲ್ಲ. ಕಾಡಿನಲ್ಲಿರುವಂತಹ ಸಿಂಹ ತಾಯಿ ಆ ಕಾಡಿನ ರಾಜನೇ ಇರಬಹುದು, ಅದು ಯಾವಾಗಲೂ ಮಲಗಿದ್ರೆ ಪ್ರಾಣಿಗಳು ಬಂದು ಅದ್ರ ಬಾಯಿ ಮೇಲೆ ಬಾಯಲ್ಲಿ ಬಿಡೋದಿಲ್ಲ. ಅದು ಭೇಟಿ ಮಾಡಲೇಬೇಕು, ಬದುಕಬೇಕು ಅಂತಿದ್ರೆ. ಹಾಗೆ ಮನುಷ್ಯ ಸಹ ದುಡಿಮೆ ಮೂಲಕ, ಪರಿಶ್ರಮದ ಮೂಲಕ ಬದುಕುವಂತದನ್ನು ಕಲಿಬೇಕಾಗಿದೆ. ಸ್ವಾಮಿ ವಿವೇಕಾನಂದ ಹೇಳಿದ್ರು, ಈ ಜಗತ್ತು ಅನ್ನುವಂಥದ್ದು ನಮ್ಮನ್ನ ನಾವು ಗಟ್ಟಿಗೊಳಿಸಂತ ಇರುವಂತ ಒಂದು ವ್ಯಾಯಾಮ ಶಾಲೆ ಅನ್ನೋ ಮಾತನ್ನ ಸ್ವಾಮಿ ವಿವೇಕಾನಂದ ಹೇಳಿದ್ರು. ನನ್ನಿಂದ ಏನು ಸಾಧನೆ ಮಾಡಕ್ ಸಾಧ್ಯ ಇಲ್ಲ ಅಂತ ಹೇಳ್ಕೊಳ್ಳುವಂತದ್ದು ಯಾವ ಕಾರಣಕ್ಕೂ ನಮ್ಗೆ ಗೌರವ ತರುವಂತದ್ದಲ್ಲ. ಸ್ವಾಮಿ ವಿವೇಕಾನಂದ ಹೇಳ್ತಿದ್ರು, ಸೀತೆ, ಸಾವಿತ್ರಿ, ದಮಯಂತಿ, ಮೀರಾಬಾಯಿ ಇವರ ಜೀವನವನ್ನ ಮಹಿಳೆಯರಿಗೆ, ಅದನ್ನು ಶಾಲಾ ಕಾಲೇಜುಗಳಲ್ಲಿ ನಮ್ಮ ಹೆಣ್ಣು ಮಕ್ಕಳಿಗೆ ಈ ಆದರ್ಶ ನಾರಿಯರ ಚರಿತ್ರೆಯನ್ನ ಹೇಳಿ ನಾವು ನೀರಾವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಕೆರೆಕಟ್ಟೆಗಳನ್ನ ತುಂಬಿಸಿ ರೈತ ಬೆಳೆದಂತ ಒಂದು ಬೆಳೆಗೆ ಒಂದು ವೈಜ್ಞಾನಿಕ ಬೆಲೆ ಕೊಡುವಂತ ಒಂದು ಕಾರ್ಯಕ್ರಮವನ್ನು ರೂಪಿಸದೇ ಇದ್ರೆ ನನ್ಗನ್ಸುತ್ತೆ ಇನ್ನು ಬರುವಂತ ದಿವಸಗಳಲ್ಲಿ ಕೃಷಿಯನ್ನ ಅವಲಂಬಿಸಿರುವಂತಹ ನಮ್ಮ ರೈತರು, ಈಗಾಗಲೇ ರೈತರ ಮಕ್ಕಳು ಎಲ್ಲ ವಿದ್ಯಾವಂತರಾದ್ಮೇಲೆ ಊರು ಬಿಟ್ಟು ನಗರಕ್ಕೆ ವಲಸೆ ಹೋಗಿದ್ದಾರೆ. ಉಳಿದಂತ ಉಳಿಬೇಕು ಅಂತಿದ್ರೆ ಅದಕ್ಕೆ ವಿಶೇಷವಾದ ಗಮನ ಯಾವುದೇ ಸರ್ಕಾರ ಇಲ್ಲಿ ಕೊಡಲೇಬೇಕಾಗುತ್ತೆ. ಆ ಕೆಲಸಕ್ಕೆ ಹೆಚ್ಚು ಒತ್ತನ್ನು ನನ್ನ ಕಾಲಾವಧಿಯಲ್ಲಿ ನಾನು ಕೊಟ್ಟಿದ್ದೆ. ಭಗವಂತನ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ನಮ್ಮ ರೈತ ನೆಮ್ಮದಿಯಿಂದ, ಗೌರವದಿಂದ, ಸ್ವಾಭಿಮಾನದ ಬಾಳಿ ಬದುಕಕ್ಕೆ ಬೇಕಾದಂತ ಅನುಕೂಲವನ್ನು ಮಾಡುವಂತ ಮತ್ತೊಮ್ಮೆ ಪ್ರಯತ್ನವನ್ನ ಮಾಡ್ತೇನೆ ಅನ್ನೋ ಭರವಸೆಯನ್ನ ಈ ನಾಡಿನ ಜನರಿಗೆ ನಿಮ್ಮ ಮೂಲಕ ಕೊಡೋಕೆ ನಾನು ಇಚ್ಛೆ ಪಡ್ತೇನೆ. ಹೇಳಿದ ಮಾತು ಎಲ್ಲ ಕಡೆ ಹೇಳ್ತಾ ಇರ್ತೇನೆ, ಅನ್ನವನ್ನು ಕೊಡು ಮೊದಲು, ಬಟ್ಟೆಯನ್ನು ಕೊಡು ಉಡಲು, ಕಟ್ಟಿ ಕೊಡು ಮನೆಗಳನ್ನು ಮೊದಲು, ಆಮೇಲೆ ಉಳಿದುದಿಲ್ಲ ಅಂತ. ಇವತ್ತು ಈ ನಾಡಿನ ನಮ್ಮ ತಾಯಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೂತಿದ್ದೀರ, ನಿಮ್ಮ ಮಕ್ಕಳು ವಿದ್ಯಾವಂತರಾಗ್ತಿದ್ದಾರೆ, ಅವರ ಮುಂದಿನ ಭವಿಷ್ಯ ಏನು? ಇವತ್ತು ನಗರಕ್ಕೆ ವಲಸೆ ಹೋಗಿ ಅಲ್ಲಿ ರಸ್ತೆ ಅಲಿತಾ ಇರುವಂತಹ ಮಕ್ಕಳಿಗೆ ಸ್ವಾಭಿಮಾನದಿಂದ ಗ್ರಾಮಗಳಲ್ಲೇ ಬದುಕಬೇಕಾದಂತಹ ಗುಡಿ ಕೈಗಾರಿಕೆಗೆ ಹೆಚ್ಚು ಒತ್ತನ್ನು ಕೊಡಬೇಕಾಗಿದೆ, ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕಾಗಿದೆ. ಇದರ ಮೂಲಕ ನಾಡಿನ ಸಮಗ್ರ ಅಭಿವೃದ್ಧಿಗಾಗಿ ಎಲ್ಲರೂ ಒಟ್ಟಾಗಿ ಕೂತು ಪಕ್ಷಭೇದ ಮರೆತು ಚಿಂತನೆಯನ್ನು ಮಾಡುವಂತ ಅಗತ್ಯ ಇದೆ ಅಂತ ನಾನದನ್ನು ಭಾವಿಸಿದ್ದೇನೆ. ನಾನು ಬರಲೇಬೇಕು ಅಂತ ಬಹಳ ಒತ್ತಾಯವನ್ನ ದೊಡ್ಡ ಪ್ರಮಾಣದಲ್ಲಿ ನೀವೆಲ್ಲ ಸೇರಿದ್ದೀರಾ ಅಂತ ಹೇಳಿದ್ರೆ ಬಹುಶಃ ನಾನು ಬಂದು ನನ್ನ ಕರ್ತವ್ಯವನ್ನು ನಿರ್ವಹಿಸಿದ್ದೇನೆ ಅನ್ನುವಂತ ಒಂದು ಭಾವನೆ ನನಗೆ ಮೂಡ್ತಾ ಇದೆ. ಬಂದಿರುವಂತ ಎಲ್ಲ ಭಕ್ತಾದಿಗಳಿಗೆ ಮತ್ತೊಮ್ಮೆ ನಮನವನ್ನು ಸಲ್ಲಿಸ್ತಾ ಈ ಪೃಥ್ವಿಗೆ ಇಡೀ ಜಗತ್ತೇ ಅಚ್ಚರಿ ಕೊಡುವಂತ ರೀತಿ ನಾವು ಮುಂದೆ ಹೋಗುವಂತ ಪ್ರಯತ್ನ ನಡೆದಿದೆ. ಇವತ್ತು ರಾಜ್ಯದ ಎಲ್ಲ ಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು ಯಾವ ಪ್ರಮಾಣದಲ್ಲಿ, ಯಾವ ವೇಗದಲ್ಲಿ, ಎಷ್ಟು ಗುಣಮಟ್ಟದ ಹೆದ್ದಾರಿಗಳು ನಡೀತಾ ಇದೆ ನೀವು ನೋಡ್ತಾ ಇದ್ದೀರಾ. ವಿದ್ಯುತ್ ಉತ್ಪಾದನೆ ಹೆಚ್ಚು ಒತ್ತನ್ನು ಕೊಡಬೇಕು, 24 ಗಂಟೆ ವಿದ್ಯುತ್ ನಮ್ಮ ರೈತರಿಗೆ ಸಿಗಬೇಕು ಅನ್ನುವಂಥದ್ದು ಪ್ರಧಾನಿ ನರೇಂದ್ರ ಮೋದಿ ಅವರ ಅಪೇಕ್ಷೆ. ಆಗ ನಾವು ನೆಮ್ಮದಿಯಿಂದ ಬದುಕಬಹುದು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಏನೇನು ಪ್ರಯತ್ನ ಮಾಡೋಕೆ ಸಾಧ್ಯ ಇದೆಯೋ ಎಲ್ಲವನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ರಾಜಕೀಯ ವೇದಿಕೆ ಅಲ್ಲ, ಗುರು ಪೂಜ್ಯರ ಸಮಕ್ಷಮ ನನ್ನ ಮೇಲೆ ಏನೇ ಮಾತನಾಡೋದು ಅಪಾರ್ಥ ಆಗ್ಬೋದು, ತಪ್ಪು ಕಲ್ಪನೆ ಆಗ್ಬೋದು, ನಾನು ಅವಕಾಶ ಕೊಡೋದಿಲ್ಲ. ಬಹಳ ದೂರದಿಂದ ಸುತ್ತಮುತ್ತ ಭಾಗದಿಂದ ನೀವೆಲ್ಲ ಬಂದು ಇಂಥ ಭಕ್ತಿ ಭಾವದಿಂದ ತಾವೆಲ್ಲ ಸೇರಿರುವಂತಹದ್ದು ಅತ್ಯಂತ ಸಂತೋಷ, ಸಂತಸ ತರುವಂತ ಸಂಗತಿ.
ಪೂಜ್ಯ ಗುರುಗಳು ಆಶೀರ್ವದಿಸ್ತಾ ಇದ್ದಾರೆ. ಶ್ರೀ
ಭಾರತ ಬಹಳ ಪವಿತ್ರವಾದಂತಹ ದೇಶ. ಈ ಮಾತನ್ನು ಹೇಳಿದವನು ಜರ್ಮನಿಯ ಬಹುದೊಡ್ಡ ವಿಜ್ಞಾನಿ ವಿದ್ವಾಂಸ ಮ್ಯಾಕ್ಸ್ ಮುಲ್ಲರ್. ಅವನು ಹೇಳ್ತಾನೆ, ಇಡೀ ಪ್ರಪಂಚದಲ್ಲಿ ಭಾರತದಲ್ಲಿ ಆಗುವಂತ ಸಾಧು ಸಂತರು ಜಗತ್ತಿನಲ್ಲಿ ಬೇರೆ ಎಲ್ಲೂ ಸಿಗೋದಿಲ್ಲ. ನನಗೆ ಪುನರ್ಜನ್ಮ ಅಂತ ಏನಾದ್ರು ಇದ್ರೆ ನಾನು ಭಾರತದಲ್ಲಿ ಬಂದು ನೆಲೆಸ್ತೇನೆ ಅನ್ನೋ ಮಾತನ್ನ ಆ ವಿಜ್ಞಾನಿ ಮ್ಯಾಕ್ಸ್ ಮುಲ್ಲರ್ ಹೇಳಿದ್ದ. ಆದ್ರಿಂದ ಇಲ್ಲಿ ವೇದಿಕೆ ಮೇಲಿರುವಂತಹ ಗುರುಗಳನ್ನ ನೋಡಿದಾಗ ಮ್ಯಾಕ್ಸ್ ಮುಲ್ಲರ್ ನೆನಪಾಗ್ತಾನೆ. ನಮಗೆ ನಿತ್ಯ ಮಾರ್ಗದರ್ಶನ ಮಾಡುವಂತ ಇಂಥ ಪೂಜ್ಯರಿದ್ದಾಗ ಅದರ ಸದುಪಯೋಗವನ್ನು ಪಡ್ಕೊಂಡು ನಮ್ಮ ಕಾಲ ಮೇಲೆ ನಾವು ನಿಲ್ಲುವಂತ ಕೆಲಸವನ್ನು ಮಾಡಬೇಕಾಗಿದೆ. ಸುತ್ತೂರು ಶ್ರೀಗಳಿರ್ಬೋದು, ಸಿದ್ಧಗಂಗಾ ಶ್ರೀಗಳಿರ್ಬೋದು, ಬಹುಶಃ ಸಿದ್ಧಗಂಗಾ ಶ್ರೀಗಳಂತೂ 10,000 ಜನರಿಗೆ ಉಚಿತವಾಗಿ ಪ್ರಸಾದವನ್ನು ಕೊಟ್ಟು, ಶಿಕ್ಷಣವನ್ನು ಕೊಟ್ಟು ನಮ್ಮ ಮಕ್ಕಳನ್ನ ವಿದ್ಯಾವಂತರು ಮಾಡುವಂತ ದೊಡ್ಡ ಕಾಯಕ ಬಹುಶಃ ದೇಶದಲ್ಲಿ ಎಲ್ಲೂ ನೋಡೋಕ್ ಸಿಗೋದಿಲ್ಲ. ಅಂತ ಮಹಾ ತಪಸ್ವಿಯ 110ನೇ ವರ್ಷವನ್ನು ಬಹಳ ವಿಜೃಂಭಣೆಯಿಂದ ಹತ್ತಾರು ಲಕ್ಷ ಜನರನ್ನ ಸೇರಿಸಿ ಮಾಡಬೇಕು ಅಂತ ನಾವು ಆಗಲೇ ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಸಹ ಬರ್ಮಾಡ್ಕೊಳ್ಳುವಂತ ಪ್ರಯತ್ನವನ್ನು ಸಹ ಮಾಡ್ತಾ ಇದ್ದಾರೆ. ಅಣ್ಣ ಬಸವಣ್ಣನ ಒಂದು ವಿಶೇಷವಾದ ಕಾರ್ಯಕ್ರಮ ಡೆಲ್ಲಿನಲ್ಲಿ 20ನೇ ತಾರೀಕಿದೆ. ಅವತ್ತು ಪ್ರಧಾನಿಯವರ ಜೊತೆ ಮಾತನಾಡಿ ಸಿದ್ಧಗಂಗಾ ಶ್ರೀಗಳ ಒಂದು ದಿನಾಂಕವನ್ನು ನಿಶ್ಚಯ ಮಾಡಿ ಆ ದಿನ ಅವರು ಸಿದ್ಧಗಂಗಾಕ್ಕೆ ಬರೋದಕ್ಕೆ, ವಿಶೇಷ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸೋದಕ್ಕೆ ವಿನಂತಿಯನ್ನು ಸಹ ಮಾಡಲಿದ್ದೇನೆ. ಇಂತಹ ಅಪರೂಪದ ವಿಶೇಷವಾದ ಕಾರ್ಯಕ್ರಮದಲ್ಲಿ ತಾವೆಲ್ಲ ಬಂದಿದ್ದೀರ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಯಾವ ರೀತಿ ನಾನು ಋಣಿಯಾಗಿರ್ಬೇಕು ಅನ್ನೋದು ತಿಳಿತಾ ಇಲ್ಲ. ಆದರೆ ಬದುಕಿನ ಕೊನೆ ಉಸಿರವರೆಗೆ ಈ ನಾಡಿಗೆ ಅನ್ನ ಕೊಟ್ಟಿರುವಂತಹ ಅನ್ನದಾತ ನೇಗಿಲ ಯೋಗಿ ನೆಮ್ಮದಿಯಿಂದ, ಗೌರವದಿಂದ, ಸ್ವಾಭಿಮಾನದ ಬಾಳಿ ಬದುಕಕ್ಕೆ ಏನೆಲ್ಲ ಅಗತ್ಯತೆ ಇದೆ ಅದೆಲ್ಲವನ್ನು ಮಾಡೋಕ್ಕೆ ನಾನು ಕಟಿಬದ್ಧನಾಗಿದ್ದೇನೆ ಅನ್ನೋ ಭರವಸೆಯನ್ನು ಮಾತ್ರ ಈ ಸಂದರ್ಭದಲ್ಲಿ ಕೊಟ್ಟು, ನಮ್ಮ ಮಠಮಾನ್ಯಗಳು ಎಲ್ಲ ವರ್ಗದ ಮಠಮಾನ್ಯಗಳು, ಕೇವಲ ವೀರಶೈವ ಮಠಗಳಲ್ಲ, ಎಲ್ಲರ ಉದ್ದೇಶ ಒಂದೇನೆ, ಇಲ್ಲಿ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿ.